ಸಾಂಸ್ಕೃತಿಕ ಹಿರಿಮೆಯನ್ನು ಹೊಂದಿರುವ ಮೈಸೂರಿಗೆ ಮತ್ತೊಂದು ಗರಿಮೆ ಸೇರ್ಪಡೆಯಾಗಿದ್ದು, ಪಯಣ ವಸ್ತು ಸಂಗ್ರಹಾಲಯ ಐತಿಹಾಸಿಕ ಕಾರುಗಳನ್ನು ಹೊಂದಿರುವ ತಾಣವಾಗಿ ಮಾರ್ಪಟ್ಟಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ.
ಅರಮನೆಗಳ ನಗರಿ, ರಾಜ್ಯದ ಸಾಂಸ್ಕೃತಿಕ ರಾಜಧಾನಿ ಮೈಸೂರು ಹಲವು ಪ್ರವಾಸಿ ತಾಣಗಳ ಬೀಡು. ಈ ಪಟ್ಟಿಗೆ ಈಗ ಪಯಣವೂ ಸೇರಿದೆ. ಏನಿದು ಪಯಣ ಎನ್ನುತ್ತೀರಾ? 1 ಲಕ್ಷ ಚದರಡಿ ವಿಸ್ತೀರ್ಣದ ಜಾಗದಲ್ಲಿ ಕಾರಿನ ಚಕ್ರದ ಆಕಾರದ ಛಾವಣಿ ಇರುವ ಪಯಣ ಕಟ್ಟಡ ದೇಶದ ಅತಿ ದೊಡ್ಡ ಹಳೆಯ ಕಾರುಗಳ ಮತ್ತು ಬೈಕ್ಗಳ ವಸ್ತು ಸಂಗ್ರಹಾಲಯವಾಗಿದೆ. ಪ್ರವಾಸಿಗರ ಸ್ವರ್ಗ ಮೈಸೂರಿಗೆ ಮತ್ತೊಂದು ಗರಿ ಮೂಡಿಸಿದೆ.
ಪಯಣ ಅನ್ನುವಂಥ ಹೆಸರು ನನಗೆ ಭಾಳ ಇಷ್ಟವಾಗಿದ್ದ ಹೆಸರು. ಅಂದರೆ ಈ ಪಯಣ ಅಂತಂದರೆ ಪ್ರಾರಂಭದಿಂದ ಈ ಹಂತದವರೆಗೆ ಹೇಗೆ ನಾವು ಬಂದಿದ್ದೇವೆ ಅನ್ನುವಂಥ ಕಲ್ಪನೆಗೆ ಪಯಣ ಅಂತ ನನ್ನ ಹೆಸರಿಟ್ಟೆ.
ಎತ್ತಿನ ಬಂಡಿಯಿಂದ ಕಾರುವರೆಗಿನ ಪರಿವರ್ತನೆಯನ್ನು ಬಿಂಬಿಸುವ ಪಯಣದ ಲಾಂಛನವು ಎತ್ತುಗಳನ್ನೊಳಗೊಂಡ ಕಾರೇ ಆಗಿದೆ. ಪಯಣ ಎಂಬ ಹೆಸರಿನ ಈ ಮ್ಯೂಸಿಯಂನಲ್ಲಿ ಸ್ವಾತಂತ್ರ್ಯ ಪೂರ್ವದಿಂದ ಹಿಡಿದು ಸ್ವಾತಂತ್ರ್ಯ ನಂತರದವರೆಗಿನ 68 ಕಾರುಗಳು, ಹತ್ತಾರು ಬೈಕ್ಗಳಿವೆ. ಈ ಎಲ್ಲವೂ ಒಂದೊಂದು ಕಥೆ ಹೇಳುತ್ತವೆ.
ನಾನು ಹೇಳ್ತೇನೆ ಮೆಕ್ಯಾನಿಕಲಿಂದ EVವರೆಗೆ ಅಂತ. ಮೊದಲು ಕೇಬಲ್ಸ್ ಇತ್ತು, ಅಲ್ಲಿ ಒಂದು ಕಾರಿದೆ, ಆ ಡೆಮಾನ್ಸ್ಟ್ರೇಷನ್ ಇಟ್ಟ ಕಾರ್ನಲ್ಲಿ ಕೇಬಲ್ ಇದೆ, ಬ್ರೇಕು ಮತ್ತು ಇದೆಲ್ಲ ಕೇಬಲ್ ಮೂಲಕ ಆಪ್ರೇಟ್ ಆಗ್ತಿತ್ತು. ಆಮೇಲೆ ಹೈಡ್ರಾಲಿಕ್ ಬಂತು, ಆಮೇಲೆ ಎಲೆಕ್ಟ್ರಿಕಲ್ ಬಂತು, ಆಮೇಲೆ ಎಲೆಕ್ಟ್ರಾನಿಕ್ಸ್ ಬಂತು, ಆಮೇಲೆ ಅದಕ್ಕಿಂತ ಬಳಿಕ ಈಗ ಎಲ್ಲ ವಾಹನಗಳು ಕೂಡ ಡಿಜಿಟಲ್ ಯುಗಕ್ಕೆ ಬಂದಿದೆ. ನಾವು
ಇಲ್ಲಿರುವ ಪುರಾತನ ಕಾರುಗಳ ಪೈಕಿ ಮೈಸೂರು ಮಹಾರಾಜರು ಪರಂಪರಾಗತವಾಗಿ ಬಳಸಿದ ಕಾರು, ಭಾರತ ರತ್ನ ಸರ್ CV Raman ಉಪಯೋಗಿಸುತ್ತಿದ್ದ ಕಾರು ಹಾಗೂ ಮಹಾತ್ಮ ಗಾಂಧೀಜಿ ಅವರು ಕರ್ನಾಟಕಕ್ಕೆ ಭೇಟಿ ಕೊಟ್ಟಾಗ ಪ್ರಯಾಣಿಸಿದ್ದ ಕಾರು ಇಲ್ಲಿವೆ.
ಪ್ರಯಾಣ ಮ್ಯೂಸಿಯಮಿಗೆ ಬಂದವರು ಸಾಮಾನ್ಯವಾಗಿ ಆ ಕಾರುಗಳ ಹೆಸರನ್ನು ಗುರುತಿಸಬೇಕು. ಎರಡನೇದಾಗಿ ಅದನ್ನು ಖಂಡಿತ ಮುಟ್ಟಬಾರ್ದು. ಮುಟ್ಟಿ ಕಾರ್ ಏನದು ವಿಶೇಷ, ಆ ವಾಹನದ ವಿಶೇಷತೆ ಏನು, ಆ ವಾಹನದಲ್ಲಿ ಯಾವ ತಂತ್ರಜ್ಞಾನ ಅಳವಡಿಸಿದ್ದಾರೆ ಅಂತೇಳಿ.
ಮೂರು ತಲೆಮಾರಿನ ಮೈಸೂರು ರಾಜವಂಶಸ್ಥರಾದ ಜಯಚಾಮರಾಜೇಂದ್ರ ಒಡೆಯರ್, ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ ಮತ್ತು ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಬಳಸಿದ ಐಷಾರಾಮಿ ಕಾರಿನ ವೈಶಿಷ್ಟ್ಯದ ಬಗ್ಗೆ ಪಯಣದ ಮ್ಯಾನೇಜರ್ ವಿವೇಕ್ ಶಂಕರ್ ಹೀಗೆ ಹೇಳುತ್ತಾರೆ.
ಇದರ ಹೆಸರು ಬಂದು ಡ್ಯಾಮ್ಲರ್ DE36 ಅಂತ ಹೇಳಿ. ಇದರಲ್ಲಿ ಸ್ಪೆಷಾಲಿಟಿ ಅಂತ ಹೇಳಿದ್ರೆ ಇದು ಲಕ್ಸುರಿಯಸ್ ಆಗಿ ಬಂದು ಇಂಗ್ಲೆಂಡ್ನ ಕ್ವೀನ್ಗೋಸ್ಕರ ಮಾಡಿರುವಂಥ ಕಾರ್ ಇದು. ಗಾಡಿ ಪಂಚರ್ ಆಗಿಬಿಟ್ರೆ ಕ್ವೀನ್ಗೆ ಎಲ್ಲಿ ಕಾರಿಂದ ಕೆಳಗಡೆ ಇಳಿಸ್ಬೇಕು ಅಂತ ಹೇಳಿ ಇವರು ಜಾಕೆ ಇಲ್ಲದೆ ಇರುವಂಥ ಒಂದು ಕಾರ್ನ ಮಾಡಿದ್ದಾರೆ. ಇದರಲ್ಲಿ ಒಂದು ಬಟನ್ ಪ್ರೆಸ್ ಮಾಡಿದ್ರೆ ಕಂಪ್ಲೀಟ್ 4 ವೀಲ್ಗಳು ಮೇಲ್ ಬರುತ್ತೆ. ಸೊ that ಏನೋ ಕ್ವೀನ್ಗೆ ಏನು ತೊಂದರೆ ಆಗಬಾರ್ದು, ಹಾಗೇನೆ 4 ಸ್ಟೆಪ್ನಿಗಳನ್ನು ಚೇಂಜ್ ಮಾಡ್ಬೋದು ಅಂತ ಒಂದು ಸ್ಪೆಸಿಫಿಕೇಶನ್ ಕೊಟ್ಟಿದ್ದಾರೆ. ಇದೊಂದು ಸ್ಪೆಸಿಫಿಕೇಶನ್ನು. ಈ ಕಾರ್ನಲ್ಲಿ ಬ್ಯಾಕ್ ಸೈಡ್ ಬಂದ್ಬಿಟ್ಟು ಫುಲ್ ಕವರ್ ಆಗಿರುತ್ತೆ, ಗ್ಲಾಸ್ ಕವರ್ ಆಗಿರುತ್ತೆ. ಹೊರಗಡೆಯಿಂದ ಕೇಳಿಸೋದು, ಒಳಗಡೆಯಿಂದ ಹೊರಗಡೆ ಕೇಳಿಸೋದು ಯಾವುದೂ ಇರೋದಿಲ್ಲ. ಆಗಿನ ಕಾಲದಲ್ಲೇ ಈ ಫೆಸಿಲಿಟಿ ಕೊಟ್ಟಿದ್ದಾರೆ. ಪ್ಲಸ್ ಡ್ರೈವರ್ ಜೊತೆ ಕಮ್ಯುನಿಕೇಶನ್ ಮಾಡ್ಬೇಕಂತಂದ್ರೆ ಹಿಂದ್ಗಡೆ ಸೀಟ್ನಲ್ಲೇ ಕೂತ್ಕೊಂಡು ಅವರು ಡ್ರೈವರ್ ಜೊತೆ ಮೈಕ್ನಲ್ಲಿ ಮಾತಾಡ್ಬೋದು. ಆ ಒಂದು ಫೆಸಿಲಿಟಿ ಇದರಲ್ಲಿ ಕೊಟ್ಟಿದ್ದಾರೆ. ಆಟೋ ಟ್ರಾನ್ಸ್ಮಿಷನ್ ಮಾಡಿರೋ ಕಾರಣ ಏನಂತ ಹೇಳಿದ್ರೆ, ಆ ಕಾರು ಮುಂದಕ್ಕೆ ಹೋಗಬೇಕಾದ್ರೆ ಅದು ಜರ್ಕ್ ಹೊಡಿಬಾರ್ದು ಅಂತ ಹೇಳೋ ಒಂದು ಕಾರಣಕ್ಕೋಸ್ಕರ ಆಟೋ ಟ್ರಾನ್ಸ್ಮಿಷನ್ ಮಾಡಿದ್ದಾರೆ. ಈ 1949 ಟೈಮ್ನಲ್ಲೇ ಈ ಕಾರ್ಗೆ ಇದನ್ನ ಅಳವಡಿಸಿದ್ದು ಅಂತ ಹೇಳಿದ್ರೆ ತುಂಬಾ ಏನೋ ಆಶ್ಚರ್ಯಕರವಾಗಿರುವಂಥ ಒಂದು ವಿಷಯ ಇದು.
ದೇಶದ ಮೂಲೆ ಮೂಲೆಗಳಿಂದ ಪಯಣದಲ್ಲಿರುವ ಹಳೆಯ ಕಾರುಗಳನ್ನು ನೋಡಲು ಪ್ರವಾಸಿಗರು ಆಗಮಿಸುತ್ತಾರೆ. ಗುಜರಾತ್ನ ಭುಜ್ನ ಪ್ರವಾಸಿಗ ಜಂತಿಭಾಯ್ ಪಟೇಲ್
और यहाँ का ये जो म्यूजियम है मेरे को बहुत बढ़िया लगा।
ಇಲ್ಲಿರುವ ಪುರಾತನ ಕಾರುಗಳ ಸಂಗ್ರಹ ಅತ್ಯದ್ಭುತ ಎನ್ನುತ್ತಾರೆ.
स्टैंडर्ड कार देखा और सब एम्बेसडर का मॉडल, बहुत राजा महाराजा का बहुत पुराने बहुत साल की गाड़ियाँ जो रहती है उसमें मेरे को बहुत देखने में और मज़ा आता है। बढ़िया कार है यहाँ का, एक्स्ट्रा ऑर्डिनरी है ये सब जो है वो।
ಪಯಣದಲ್ಲಿ ಕೇವಲ ಹಳೆಯ ಕಾರು, ಬೈಕ್ಗಳಷ್ಟೇ ಅಲ್ಲ, ಇಲ್ಲಿರುವ ಮಂಜೂಷ ಎಂಬ ವಿಭಾಗದಲ್ಲಿ ಹಳೆಯ ಎತ್ತಿನ ಬಂಡಿ, ಕುದುರೆಗಾಡಿ, ಚಕ್ರಗಳು, ಹಳೆಯ ಮುದ್ರಣಯಂತ್ರ, ಗ್ರಾಮಾಫೋನ್, ಖಡ್ಗಗಳು, ರಾಜ ಮಹಾರಾಜರ ದೇವಾನುದೇವತೆಗಳ ಅಪರೂಪದ ಚಿತ್ರಪಟಗಳು, ಕ್ಯಾಮೆರಾ ಮೊದಲಾದವುಗಳು ಮನಸೆಳೆಯುತ್ತವೆ. ಮುಂಬೈಯಿಂದ ಮೈಸೂರಿನ ಪ್ರವಾಸಕ್ಕೆ ಆಗಮಿಸಿದ್ದ ಶ್ರುತಿ ಈ ಕಾರ್ ಮ್ಯೂಸಿಯಂ ಬಗ್ಗೆ ಹೇಳಿದ್ದು ಹೀಗೆ.
It's actually fascinating to see so many models and old cars and the different mechanisms actually. So it's knowledgeable and at the same time it's very creative to see.
Bengaluru Mysuru ಹೆದ್ದಾರಿಯಲ್ಲಿರುವ ಈ ವಸ್ತು ಸಂಗ್ರಹಾಲಯ ಮೈಸೂರಿನ ಪ್ರವಾಸಕ್ಕೆ ಮತ್ತಷ್ಟು ಮೆರಗು ನೀಡಲಿ ಅಲ್ಲವೇ?